ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಕಾಯ ಕಮಲವೇ ಸಜ್ಜೆ ಜೀವರತುನವೇ ಲಿಂಗ, ಕಾಯ ಕಮಲವೇ ಸಜ್ಜೆ ಜೀವರತುನವೇ ಲಿಂಗ, ಭಾವಪುಷ್ಪದಿ ಶಿವಪೂಜೆ, ಭಾವಪುಷ್ಪದಿ ಶಿವಪೂಜೆ ಮಾಡುವನ ದೇವನೆಂದೆಂಬೆ ಸರ್ವಜ್ಞ, ದೇವನೆಂದೆಂಬೆ ಸರ್ವಜ್ಞ. ಮೃತ್ಯು ದೇವತೆಯೆತ್ತಿ ಹೊತ್ತು ತಾನಾಡಿಸುತ್ತ, ಮೃತ್ಯು ದೇವತೆಯೆತ್ತಿ ಹೊತ್ತು ತಾನಾಡಿಸುತ್ತ, ತುತ್ತು ಇದ್ದಲ್ಲಿ ಒಯ್ದುಣಿಸಿ, ತುತ್ತು ಇದ್ದಲ್ಲಿ ಒಯ್ದುಣಿಸಿ, ಕಡೆಯಲ್ಲಿ ಹೊತ್ತು ಚೆಲ್ಲುವಳು ಸರ್ವಜ್ಞ, ಹೊತ್ತು ಚೆಲ್ಲುವಳು ಸರ್ವಜ್ಞ. ಮನದಲ್ಲಿ ನೆನವಿರಲು ತನುವೊಂದು ಮಠವಕ್ಕು, ಮನದಲ್ಲಿ ನೆನವಿರಲು ತನುವೊಂದು.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಸರ್ವರಿಗೂ ಶರಣು ಶರಣ. ಒಲ್ಲೆನೆಂಬುದು ವೈರಾಗ್ಯ, ಒಲ್ಲೆನೆಂಬುದು ವೈರಾಗ್ಯ, ಒಲಿವೆನೆಂಬುದು ಕಾಯಗುಣ, ಒಲ್ಲೆನೆಂಬುದು ವೈರಾಗ್ಯ, ಒಲಿವೆನೆಂಬುದು ಕಾಯಗುಣ, ಒಲ್ಲೆನೆಂಬುದು ವೈರಾಗ್ಯ. ಆವ ಪದಾರ್ಥ ವಾದಡೇನು ತಾನಿದ್ದೆಡೆಗೆ ಬಂದುದ, ಲಿಂಗಾರ್ಪಿತವ ಮಾಡಿ ಭೋಗಿಸುವುದೇ ಆಚಾರ. ಆವ ಪದಾರ್ಥ ಆದಡೇನು ತಾನಿದ್ದೆಡೆಗೆ ಬಂದುದ, ಲಿಂಗಾರ್ಪಿತವ ಮಾಡಿ ಭೋಗಿಸುವುದೇ ಆಚಾರ. ಕೂಡಲ ಸಂಗಮ ದೇವನ, ಕೂಡಲ ಸಂಗಮ ದೇವನ ಒಲಿಸ ಬಂದ ಪ್ರಸಾದ ಕಾಲವ ಕೆಡಿಸಲಾಗದು, ಒಲ್ಲೆನೆಂಬುದು ವೈರಾಗ್ಯ, ಒಲ್ಲೆನೆಂಬುದು ವೈರಾಗ್ಯ, ಒಲಿವೆನೆಂಬುದು ಕಾಯಗುಣ, ಆ ಒಲ್ಲೆನೆಂಬುದು ವೈರಾಗ್ಯ, ಒಲಿವೆನೆಂಬುದು ಕಾಯಗುಣ, ಆವ ಪದಾರ್ಥವಾದಡೇನು ತಾನಿದ್ದೆಡೆಗೆ ಬಂದುದ, ಆವ ಪದಾರ್ಥವಾದಡೇನು ತಾನಿದ್ದೆಡೆಗೆ ಬಂದುದ, ಲಿಂಗಾರ್ಪಿತವ ಮಾಡಿ ಭೋಗಿಸುವುದೇ ಆಚಾರ. ಕೂಡಲ ಸಂಗಮ ದೇವನ, ಕೂಡಲ ಸಂಗಮ ದೇವನ ಒಲಿಸ ಬಂದ. ಪ್ರಸಾದ ಕಾಯವ ಕೆಡಿಸಲಾಗದು ಒಲ್ಲೆನೆಂಬುದು ವೈರಾಗ್ಯ, ಒಲ್ಲೆನೆಂಬುದು ವೈರಾಗ್ಯ. ಇದು ಬಸವಣ್ಣನವರ ಒಂದು ಸಣ್ಣ ವಚನ, ಆದರೆ ಬಹಳ ದೊಡ್ಡ ತತ್ವವನ್ನ ಪ್ರತಿಪಾದಿಸ್ತಾ ಇದೆ ಇದು. ಅಂದ್ರೆ ಪರಮಾತ್ಮನನ್ನ ಒಲಿಸೋದಕ್ಕೆ ಅತ್ಯಂತ ಕಠಿಣ ಶ್ರಮ, ವಿಚಿತ್ರ ವಿಚಿತ್ರ ರೀತಿಯ ತಪಸ್ಸು ಇದು ಬೇಕು ಅಂತ ಭಾವಿಸಿದ್ದ ಕಾಲ ಒಂದಿತ್ತು ಭಾರತ ದೇಶದಲ್ಲಿ. ದೇವರಿಗೆ ಅದಕ್ಕೆ ಒಬ್ರು ಅಂಬಿಗರ ಚೌಡಯ್ಯ ಹೇಳ್ತಾರೆ, ಒಡಲ ದಂಡಿಸುವಡೆ ಕೊಡುವ ಸಾಲಿಗನಲ್ಲ. ಅಂದ್ರೆ ಸಾಲಗಾರ ಹಿಂದಿನ ಕಾಲದಲ್ಲಿ ಒಡಲ್ ದಂಡಿಸಿದ್ರೆ ಸಾಲ ಕೊಡ್ತಿದ್ರು, ಅಥವಾ ಸಾಲ ವಾಪಸ್ ಮಾಡದಿದ್ರೆ ವಿಪರೀತ ಶಿಕ್ಷೆ ಕೊಡ್ತಾ ಇದ್ರು. ಪರಮಾತ್ಮ ಹಾಗಲ್ಲ. ಅಷ್ಟತನುವಿನೊಳಗೆ ಹುದುಗಿರ್ಪ ಲಿಂಗವನು ನಿಲುಕಿಯೇ ನೋಡಿ ಕಂಡರ ಅಂಬಿಗರ ಚೌಡಯ್ಯ. ಅಂದ್ರೆ ಈ ಶರೀರದಲ್ಲೇ ಪರಮಾತ್ಮನ ಅಸ್ತಿತ್ವ ಇದೆ, ಶರೀರವೇ ಪರಮಾತ್ಮನ ವಾಸಸ್ಥಾನ. ಆದ್ರಿಂದ ಶರೀರವನ್ನು ಅತಿಯಾಗಿ ಬಳಲಿಸಬೇಡಿ, ಹಾಗಂತ ಶರೀರವನ್ನು ಅತಿಯಾಗಿ ಕೊಬ್ಬಿಸಲೂಬಾರದು. ಎರಡರ ನಡುವೆ ಬದುಕ್ಬೇಕು ನಾವು. ಎಲ್ಲರೂ ಹೇಳಿರೋದು ಅದೇನೆ. ಬುದ್ಧ ಆಗ್ಲಿ, ಅವರೆಲ್ಲ ಮೊದಲು ಕಠಿಣ ಪರಿಶ್ರಮಿಗಳೇ. ಬುದ್ಧ, ಅಲ್ಲಮ ಪ್ರಭುದೇವರು, ಅಕ್ಕ ಮಹಾದೇವಿ, ಮಹಾವೀರ, ಅವರೆಲ್ಲ ತಪಸ್ಸು ಮಾಡಿದವರು, ಶರೀರವನ್ನ ಚೆನ್ನಾಗಿ ಪಳಗಿಸಿದವರು. ಆದ್ರೆ ಅವರು ದೇವರನ್ನ ಹೊರಗುಡುಕ್ಲಿಲ್ಲ. ಇದು ಭಾರತೀಯರಲ್ಲಿ ಒಂದು ಇದೆ, ಎರಡು ಮಾರ್ಗಗಳು ಎಲ್ಲ ಕಡೆ ಇದೆ ಅದು. ಆದ್ರೆ ಭಾರತೀಯರಲ್ಲಿ ಹೆಚ್ಚಾಗಿದೆ. ಕೆಲವರು ಹೊರಗೆ ಹುಡುಕ್ತಾರೆ ತೀರ್ಥಕ್ಷೇತ್ರಗಳಲ್ಲಿ, ಅಥವಾ ಮತ್ತೆಲ್ಲೋ ಮತ್ತೆಲ್ಲೋ ಮಠ ಮಂದಿರಗಳಲ್ಲಿ, ಅಥವಾ ಸಮ್ಮೇಳನಗಳಲ್ಲಿ, ಕುಂಭಮೇಳಗಳಲ್ಲಿ ಈ ತರ ಹುಡುಕ್ತಾರೆ. ಇನ್ನು ಕೆಲವರು ತಮ್ಮೊಳಗೆ ತಾವು ನೋಡ್ತಾರೆ.
ಈ ಜಗತ್ತಿನಲ್ಲಿ ಯಾರಪ್ಪ ಯಶಸ್ವಿ ಆಗೋರು ಬೇಗ ಅಂದ್ರೆ ತಮ್ಮೊಳಗೆ ತಾವು ಹುಡುಕೊಳ್ತಕ್ಕಂಥವ್ರು. ಉತ್ತರ ಭಾರತದಲ್ಲಿ ಅದರ ಕಾಶಿಯಲ್ಲಿ ಹುಟ್ಟಿದಂತಹ ಕಬೀರ್ರು, ಕಾಶಿಯಲ್ಲಿದ್ದಂತಹ ಕಬೀರ್ರು ಹುಟ್ಟಿದ್ದೆಲ್ಲ ಗೊತ್ತಿಲ್ಲ, ಆದ್ರೆ ಕೊನೆ ತನಕ ಕಾಶಿಯಲ್ಲಿದ್ರು ಅವ್ರು. ಅವ್ರು ಹೇಳ್ತಾರೆ, ಯಾರು ಅಂತರಂಗದಲ್ಲಿ ಹುಡುಕ್ತಾರೋ ಅವ್ರಿಗೆ ಮೊದಲು ತನ್ನ ದೋಷ ಗೊತ್ತಾಗತ್ತೆ. ಕೆಡುಕರನು ನಾವು ಹುಡುಕುತ್ತ ಹೊರಟೆ, ಕೆಡುಕರಾರು ಸಿಗಲಿಲ್ಲ, ನನ್ನಯ ಮನವನ್ನು ನಾನೇ ನೋಡೆ, ನನಗಿಂತ ಕೆಡುಕರಿಲ್ಲ ಕಬೀರ, ನನಗಿಂತ ಕೆಡುಕರಿಲ್ಲ. ಅಂದ್ರೆ ಸಾಮಾನ್ಯವಾಗಿ ಬಹಳ ಜನರ ಸಮಸ್ಯೆ ಏನಂದ್ರೆ, ದೇವರನ್ನ ಹೊರಗುಡುಕ್ತಾರೆ, ತಮ್ಮ ಅಹಂಕಾರವನ್ನು ಬಳಸ್ತಾರೆ. ನಾನು ಸರಿ, ನಾನು ಸರಿ, ನಾನು ಸರಿ, ಇನ್ನೊಬ್ರು ತಪ್ಪು ಅನ್ನೋದೇ ಬಹಳ ಜನರ ಮನಸ್ಸಲ್ಲಿರೋದು. ಅದ್ರ ಬದಲು ದೇವ್ರನ್ನ ಒಳಗುಡ್ಕೊಳ್ಳೋದು. ದೇವ್ರನ್ನ ಒಳಗುಡಕಕ್ಕೆ ಶುರು ಮಾಡಿದ್ರೆ ಏನಾಗತ್ತಪ್ಪ ಅಂದ್ರೆ, ಕಬೀರ್ ಹೇಳೋದು, ನನ್ನ ದೋಷಗಳೇ ನನಗೆ ಗೊತ್ತಾಗತ್ತೆ ಮೊದಲು. ಇದು ದೈವಿ ಭಕ್ತನ, ನಿಜವಾದ ದೈವಿ ಭಕ್ತನ ಒಂದು ಅವನ ವಿಶೇಷ ಲಕ್ಷಣ, ವಿಶಿಷ್ಟ ಲಕ್ಷಣ ಏನಪ್ಪಾ ಅಂತಂದ್ರೆ, ತನ್ನ ದೋಷವನ್ನು ತಾನು ಮೊದಲು ಹುಡುಕೊಳ್ತಾನೆ. ಕೆಡುಕರನು ನಾ ಹುಡುಕುತ್ತ ಹೊರಟೆ, ಕೆಡುಕರಾರು ಸಿಗಲಿಲ್ಲ, ನನ್ನಯ ಮನವನ್ನು ನಾನೇ ನೋಡಿ, ನನಗಿಂತ ಕೆಡುಕರಿಲ್ಲ ಕಬೀರ, ನನಗಿಂತ ಕೆಡುಕರಿಲ್ಲ. ನನ್ನ ಮನಸ್ಸನ್ನು ನಾನೇ ನೋಡ್ಕೊಂಡ್ರೆ ಅದೇ ಬಹಳ ದೊಡ್ಡ ಕೆಡುಕು. ಆದ್ರಿಂದ ಇದನ್ನ ನಾನು ಸರಿಯಾಗಿ ಪಳಗಿಸ್ಬೇಕು ಅಂತಾರವ್ರು. ಸರಿಯಾಗಿ ಪಳಗಿಸಿ ಮನಸ್ಸೇನೆ ಆ ಕೆಡುಕನ್ನೇ ಮಾಡುವ, ಕೆಡುಕನ್ನೇ ಬಯಸುವ, ಕೆಡುಕನ್ನೇ ಧ್ಯಾನಿಸುವ ಮನಸ್ಸಿಗೆ ತರಬೇತಿ ಕೊಟ್ಟು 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 ಆ ಮನಸ್ಸನ್ನೇ ಮಹಾದೇವನನ್ನಾಗಿ ಮಾಡುವ ಕಲೆ ಶರಣರ ನಮಗೆ ಕಲಿಸಿಕೊಟ್ಟ ಕಲೆ. ಆದ್ರಿಂದ ತನುವನ್ನ ಮನಸ್ಸು ಚೆನ್ನಾಗಿ ಆಗ್ಬೇಕಾದ್ರೆ ತನುವನ್ನ ಚೆನ್ನಾಗಿ ಮಾಡ್ಕೊಳ್ಬೇಕು. ಸುಮ್ಮನೆ ಯತ್ರ ಪತ್ರ ದಂಡಿಸಿದ್ರೆ, ಅತಿಯಾಗಿ ದಂಡಿಸಿದ್ರೆ ಅದರಿಂದ ಅಹಂಕಾರ ಬಲಿಯುತ್ತೆ ಹೊರತು ಸಾಧನೆ ಏನಾಗೋದಿಲ್ಲ. ಉತ್ತರ ಭಾರತದಲ್ಲಿ ನೀವು ನೋಡ್ಬೋದು, ಈ ಕುಂಭಮೇಳಕ್ಕೆ ಹೋಗ್ಬಿಟ್ರೆ ವಿಚಿತ್ರ ವಿಚಿತ್ರ ವ್ಯಕ್ತಿಗಳು ಬಂದಿರ್ತಾರೆ. ವಿಪರೀತ ಗಡ್ಡ ಜಟೆ ಬೆಳೆದಂತಹವರು, ಕೈ ಮೇಲೆ ಎತ್ಕೊಂಡು, ಯಾವಾಗ್ಲೂ ಕೈ ಮೇಲೆ ಎತ್ಕೊಂಡು, ಕೈ ಸತ್ತೆ ಹೋಗ್ಬಿಟ್ಟಿರ್ತಾವ, ಒಂದು ಕೈ ಒಟ್ಟ ಕೆಳಗಿಳಿಸೋದೇ ಇಲ್ಲ. ಇಂಥ ಹಠಯೋಗಿಗಳು.
ಅಲ್ಲಿ ಸರ್ವಜ್ಞನು ಹೇಳ್ತಾನೆ, ಅಂತಹ ವಿಚಿತ್ರವಾದ ಅಥವಾ ತಾಮಸ ತಪಸ್ಸು ಅಂತ ಕರೀತಾನ. ಇದರಿಂದ ಏನು ಪ್ರಯೋಜನ ಆಗಲ್ಲ. ಹಾಗಾದ್ರೆ ನೈತಿಕ ಮಟ್ಟವನ್ನು ಚೆನ್ನಾಗಿಟ್ಕೊಂಡು ಎಲ್ಲರ ನಡುವೆ ಯಾವುದಾದ್ರೂ ಒಂದು ವಿದ್ಯೆಯನ್ನು ಕಲ್ತ್ಕೊಂಡು ಎಲ್ಲರ ನಡುವೆ ಸಾಧನೆ ಮಾಡ್ತಾ ಮಾಡ್ತಾ ಬದುಕೋದಿದೆಯಲ್ಲ, ಅದು ಶ್ರೇಷ್ಠವಾದ ಬದುಕು ಅಂತ ಎಲ್ಲರೂ ಹೇಳೋದು. ಆವಾಗ ಯಾವ ನಿಯಮ ಇಟ್ಕೋಬೇಕು? ಬೇಕು ಬೇಕು ಅನ್ನೋದು ಬೇಡ, ಬೇಡ ಬೇಡ ಅನ್ನೋದು ಬೇಡ. ಒಲ್ಲೆನೆಂಬುದು ವೈರಾಗ್ಯ, ಒಲಿವೆನೆಂಬುದು ಕಾಯಗುಣ. ನನಗೇನು ಬೇಡ ಏನು ಬೇಡ ಏನು ಬೇಡ ಅಂತ ಬಿಟ್ಟು ಹೋದ್ರೆ ಒಂದಷ್ಟು ದಿವಸ ಬಿಟ್ಟಿರ್ತಾನೆ, ಆಮೇಲೆ ಎಲ್ಲದು ಬೇಕು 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 ಅಂತ ಅಂಟ್ಕೊಂತಾನೆ. ಆಮೇಲೆ ಯಾರು ಕೊಡಲ್ಲ, ಆ ಮಾತು ಬೇರೆ. ಅಷ್ಟೊತ್ತಿಗೆ ಪ್ರಸಿದ್ಧಿ ಆಗೋಗ್ಬಿಟ್ಟಿರ್ತಾನಲ್ಲ. ನಾನು ಒಬ್ಬ ವ್ಯಕ್ತಿ ನೋಡಿದ್ದೆ ಹಿಮಾಲಯಕ್ಕೆ ಹೋದಾಗ, ಅಲ್ಲಿ ಕೇದಾರ್ನಾಥ್ಗೆ ಹೋಗಿ ಬರ್ತಾ ಇದ್ವಿ. ಗೌರಿಕುಂಡ ಅಂತ ಬರ್ತದಲ್ಲಿ, ಕೆಳಗಡೆ ಇಳಿದ್ವಿ. ಅಲ್ಲಿಂದ ಅಲ್ಲಿ ತುಂಬಾ ಮಂಜು ಕೇದಾರದಲ್ಲಿ, ಹಾಗಾಗಿ ಬೆಳಿಗ್ಗೆ ಸ್ನಾನ ಮಾಡಿರ್ಲಿಲ್ಲ, ಚಳಿ ಇತ್ತು, ಬಿಸಿನೀರಿರ್ಲಿಲ್ಲ. ನಡೆದ್ ಬಿಡೋಣ ಮೊದಲು, 18-20 ಕಿಲೋಮೀಟರ್ ನಡಿಬೇಕಾಗಿತ್ತು. ನಡೆದ್ ಬಿಡೋಣ ಅಂತೇಳಿ ನಡೆದ್ವಿ. ಸುಮಾರು 7:30-8 ಗಂಟೆಗೆ ತಲುಪಿದ್ವಿ. ಸರಿ, ಸ್ನಾನ ಮಾಡಕ್ ಒಂದ್ ಜಾಗ ಬೇಕಾಗಿತ್ತು, ಹುಡ್ಕೋ ಅಂತ ಹೋದ್ವಿ. ಅಲ್ಲಿ ಯೋಗ ಯೋಗ ಅಂದ್ರೆ ಒಂದ್ 2-3 ಕಿಲೋಮೀಟರ್ ಹೋಗಿದ್ವೇನು. ನಮ್ ಬಸ್ ಮಾಡಿದ್ವಿ, ಒಂದ್ 22-23 ಜನರಿಗೆ ಒಂದ್ ಬಸ್. ಬಸ್ ಪಂಕ್ಚರ್ ಆಗ್ಬೇಕಾ? ಸರಿ, ಆ ಪಂಕ್ಚರ್ ಅವ್ರು ಏನು ಗಾಲಿ ಚೇಂಜ್ ಮಾಡ್ಕೊಂಡು ಅದನ್ನ ಜೋಡಿಸ್ಕೋಬೇಕಾದ್ರೆ ಒಂದ್ ಅರ್ಧ ಗಂಟೆ ಮುಕ್ಕಾಲು ಗಂಟೆ ಟೈಮ್ ಬೇಕು. ಏನಾದ್ರೂ ಸ್ನಾನ ಮಾಡಕ್ಕೆ ಏನಾದ್ರು ನೀರ್ಗೀರ್ ಇದೆಯಾ ನೋಡ್ರಿ ಅಂತ. ಅಲ್ಲೇನು ಹಿಮಾಲಯದಲ್ಲಿ ಎಲ್ಲಿ ಬೇಕಾದ್ರೂ ನೀರ್ ಇರಬಹುದು. ಹುಡ್ಕೊಂಡು ಸುಮ್ನೆ ಹಂಗೆ ಹೋಗೋಣ ಅಂತ, ವಾಕಿಂಗ್ ಮಾಡೋಣ ಅಂತ ಹೋದ್ರೆ ಒಂದು 100 ಮೀಟರ್ ಹೋಗಿಲ್ವೇನೋ ನಾವು, 100-150 ಮೀಟರ್ ಹೋಗಿದ್ವೇನೋ ಅಷ್ಟೇ ನಡ್ಕೊಂತ. ನೀರ್ ಬೀಳೋ ಸಪ್ಪಳ ಕೇಳಿಸ್ತು. ಅಲ್ಲಿ ಒಂದು ಬಸವಣ್ಣನ ಆಕಾರ, ಅಂದ್ರೆ ಹಸುವಿನ ಆಕಾರದ ಗೋಮುಖ ಇಟ್ಟಿದ್ದಾರೆ, ಜೋಡಿಸಿದ್ದಾರೆ. ಅದರಿಂದ ನೀರ್ ಬರ್ತಾ ಇದೆ, ಬಾಯಿಂದ ನೀರ್ ಬಂದಂಗೆ ಆಗ್ತಾ ಇದೆ. ತುಂಬಾ ಚೆನ್ನಾಗಿ ಬರ್ತಾ ಇದೆ, ದಪ್ಪವಾಗಿ ಬರ್ತಾ ಇದೆ, ಸ್ನಾನ ಮಾಡ್ಲಿಕ್ಕೆಲ್ಲ ಅನುಕೂಲ ಆಯ್ತು. ಸರಿ, ಹಂಗೆ ನೋಡಿದ್ರೆ ಅಲ್ಲೇ ಮೇಲೆ ಒಂದು ಗುಡಿ. ಸ್ನಾನ ಮಾಡ್ಬಿಟ್ವಿ ಅಲ್ಲೆಲ್ರು. ಆ ಗುಡಿಗೆ ಹಂಗೆ ನಮ್ಮ ಕೆಲವರೆಲ್ಲ ಇದ್ರಲ್ಲ, ಗುಡಿಗೆ ಹೋಗೋಣ ಅಂತೇಳಿ ಮೇಲೆ ಹತ್ತು ಹೋದ್ರೆ ಅಲ್ಲೊಬ್ರು ಸಾಧುಗಳು ಕೂತಿದ್ರು. ಚಲೋ ಆಯ್ತಲ್ಲ, ಎಲ್ರೂ ಸಿಕ್ಕಂಗಾಯ್ತು, ಸ್ನಾನಕ್ಕೂ ಆಯ್ತು, ಸಾಧುಗಳು ಸಿಕ್ಕರು, ಗುಡಿನೂ ಇದೆ. ಏ ಕೌನ್ಸ ಗುಡಿ ಅಂತ ಕೇಳಿದ್ವಿ ನಾವು, ಕೌನ್ಸ ಮಂದಿರ ಅಂತೆ, ಇದು ಯಾವುದು?
ಅವ್ರು ಹೇಳೋ ಜಲಮಾದೇಶ್ವರ ಅಂತ ಹೇಳಿ, ಅದಕ್ಕೆ ಹೆಸರು ಜಲಮಾದೇಶ್ವರ ಅಂತ ಹೆಸರಿಟ್ಟಾರೆ. ಮಹದೇಶ್ವರ ಮಾದ ಶಿವನ ಸೂಚಕವಾಗಿ ಜಲ, ಅಲ್ಲಿ ಜಲ ಬರ್ತಿತ್ತಲ್ಲ, ಅದಕ್ಕೆ ಜಲಮಾದೇಶ್ವರ ಅಂತ. ಸರಿ, ಅವ್ರಿಗೆ ಮಾತಾಡಿಸಿದ್ವಿ. ಎಲ್ಲಿರ್ತೀರಾ ನೀವು? ಇಲ್ಲೇ ಇರ್ತೀನಿ. ಹೌದಾ, ಎಷ್ಟು ವರ್ಷದಿಂದ ಇದ್ದೀರಾ ಇಲ್ಲೇ? 29 ವರ್ಷದಿಂದ ಅಲ್ಲೇ ಇದಾರಂತವ್ರು. ಆಮೇಲೆ ಯಾಕೆ ಇದು ಗುಡಿ ಹಿಂಗೆ ಇಟ್ಟಿದ್ದೀರಲ್ಲ, ಏನು ಇಂಪ್ರೂವ್ ಆಗ್ಲಿಲ್ವಾ ಅಂತ ಕೇಳಿದ್ವಿ. ಯಾರು ಬರ್ಬೇಕ್ರಿ ಇಲ್ಲಿ? ಯಾರು ಬರಲ್ಲ, ರಾಜಕಾರಣಿಗಳು ಬರಲ್ಲ, ಕಾಣಿಕೆ ಕೊಡಲ್ಲ, ಗುಡಿ ಇನ್ನೇನು ಇಂಪ್ರೂವ್ ಮಾಡೋದು ಅಂತಂದ್ರು ಅವ್ರು. ಅವಾಗ ನಾವು ವಿಚಾರ ಮಾಡಿದ್ವಿ, ಅಂದ್ರೆ ಇಲ್ಲಿ ಕೂತ್ಕೊಂಡು ರಾಜಕಾರಣಿಗಳು ಬರ್ಬೇಕು ಅಂತ ಬಯಸೋದಿದೆಯಲ್ಲ, ಅದೇನು ಅಷ್ಟು ಸೂಕ್ತ ಅಲ್ಲ, ಅದೇನು ಇಂಪ್ರೂವ್ ಆಗ್ಬೇಕು ಅಂತಿಲ್ಲ. ಅಲ್ಲಿ ಒಂದು ಗುಹೆ ಇದ್ರೆ ಸಾಕು ಸಾಧಕರಿಗೆ. ತುಂಬಾ ಜನ, ನಾನು ಬೇರೆ ಬೇರೆಯವ್ರನ್ನು ಮಾತಾಡಿಸಿದಾಗ ಬಹಳ ಜನ ಪಾಪ ವಿಧಿ ಇಲ್ಲ ಅಂತ ಬದುಕ್ತಿದಾರೇನೋ ಅನ್ನಂಗಿದ್ದಾರೆ. ಹಂಗಂತ ಪುಣ್ಯಾತ್ಮರು, ಸಾಧಕರು, ತಪೋಧನರು ಇಲ್ಲ ಅಂತಲ್ಲ, ಇದಾರೆ. ಅವ್ರ ಕಣ್ಣಿಗೆ, ಎಲ್ರ ಕಣ್ಣಿಗೆ ಬೀಳಲ್ಲ ಅವ್ರು, ಬಹಳ ಒಳಗಡೆ ಇರ್ತಾರ ಅವರು. ಆಮೇಲೆ ತುಂಬಾ ಮುಂದುವರೆದ ಸಾಧಕರು ತುಂಬಾ ದಿವಸ ಹುಡುಕ್ಬೇಕು, ಈ ತರ ಎಲ್ಲ. ಅಂದ್ರೆ ಅದಕ್ಕೆ ಶರಣರು ಏನ್ ಹೇಳಿದ್ರು, ನೀನು ದೇವ್ರ ನೋಡ್ಕೊಂಡು ಎಲ್ಲೆಲ್ಲೋ ಹೋಗೋದಕ್ಕಿಂತ ನಿನ್ನೊಳಗೆ ನೋಡಪ್ಪ, ಆವಾಗ ತನುವನ್ನ ಚೆನ್ನಾಗಿ ಪೋಷಿಸ್ಕೊ. ಒಲ್ಲೆ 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 ಅಂತ ತಿರಸ್ಕಾರ ಮಾಡಿ ಹೋಗ್ಬೇಡ. ಇವತ್ತು ಯಾವ್ದನ್ನ ಒಲ್ಲೆ ಅಂದಿರ್ತೀಯೋ ಆಮೇಲೆ ನಾಳೆ ಬೇಕು ಅಂತ ಅನ್ಸುತ್ತ. ಒಲ್ಲೆನೆಂಬುದು ವೈರಾಗ್ಯ, ಒಲಿವೆನೆಂಬುದು ಕಾಯ. ಒಲಿಬೇಕು, ನನಗೆ ಅದು ಬೇಕು, ಇದು ಬೇಕು, ಬೇಕು ಬೇಕು ಬೇಕುಗಳಿದಾವಲ್ಲ, ಅವು ಕಾಯಗುಣ. ಎರಡೂ ಬಂಧನಕಾರಿಯೇ. ವೈರಾಗ್ಯದಿಂದ ಇದ್ದವನು ಅಹಂಕಾರಿ ಆಗ್ಬಹುದು, ಹಾಗೆ ಆಗ್ತಾರೆ ಬಹಳ ಜನ. ನಾನು ಬತ್ಲೆ ಇದ್ದೀನಿ, ನಾನು ಒಂದೇ ಹೊತ್ತು ಊಟ ಮಾಡೋದು, ನಾನು ಉಪವಾಸ ಇದ್ದೀನಿ, ಇದು ಕೂಡ ಒಂದು ತಪೋಮದ ಅಂತ ಕರೀತಾರೆ. ಇದರಿಂದ ಪ್ರಯೋಜನ ಇಲ್ಲ. ಹಾಗಂತ ಹೇಳಿ ಭೋಗ ಜೀವನದಲ್ಲೇ ಬಿದ್ದು ಎಲ್ಲದನ್ನು ಬಾಚ್ಕೊಂಡು ಬಾಚ್ಕೊಂಡು ಸಂಗ್ರಹ ಮಾಡಿಟ್ಟು ರೋಗಿಯಾಗಿ ಪಾಪ ಜೀವಿಯಾಗಿ ಸತ್ತು ಹೋಗೋದು, ಅದು ಕೂಡ ಮನುಷ್ಯ ಜನ್ಮಕ್ಕೆ ಶೋಭೆ ಅಲ್ಲ. ಆದ್ರಿಂದ ಬಸವಣ್ಣವ್ರು ಹೇಳ್ತಾರೆ, ಒಲ್ಲೆನೆಂಬುದು ವೈರಾಗ್ಯ, ಒಲಿವೆನೆಂಬುದು ಕಾಯಗುಣ. ಆವ ಪದಾರ್ಥವಾದಡೇನು ತಾನಿದ್ದೆಡೆಗೆ ಬಂದುದ ಲಿಂಗಾರ್ಪಿತವ ಮಾಡಿ ಭೋಗಿಸುವುದೇ ಆಚಾರ. ಅದು ಬೇಡ, ಉಪ್ಪು ಬೇಡ, ಹುಳಿ ಬೇಡ, ಖಾರ ಬೇಡ, ಅದು ಬೇಡ, ಇದು ಬೇಡ ಅನ್ನೋದಕ್ಕಿಂತ ನೀನು ಕಷ್ಟಪಟ್ಟು ಕಾಯಕ ಮಾಡಿ ಏನು ಪ್ರಸಾದವಾಗಿ ಬರುತ್ತೋ ಅದನ್ನ ಸ್ವೀಕರಿಸು. ಇವಾಗಿನವರಿಗೆ ಇದು ಸಾಧ್ಯ ಇಲ್ಲ. ಯಾಕಂದ್ರೆ ಎಲ್ಲ ರಾಜಕಾರಣಿಗಳಿರ್ಬೋದು, ತಾಯಿ ತಂದೆಗಳಿರ್ಬೋದು, ಶಿಕ್ಷಕರಿರ್ಬೋದು, ಎಲ್ಲರೂ ನಮ್ಗೆ ಏನ್ ಟ್ರೈನಿಂಗ್ ಕೊಟ್ಟಿದಾರಪ್ಪ ಅಂದ್ರೆ ಸಂಗ್ರಹ ಮಾಡು, ಸಂಗ್ರಹ ಮಾಡು, ಇನ್ನೂ ಸಂಗ್ರಹ ಮಾಡು, ಜೋಡಿಸಿಟ್ಕೋ. ನೀನು ಒಂದ್ ಸ್ವಲ್ಪ ಬೇಕಾದ್ರೆ ವಾಮ ಮಾರ್ಗ ಹಿಡಿದ್ರು ಪರವಾಗಿಲ್ಲ, ಸಂಗ್ರಹ ಮಾಡು. ಆ ಲೆಕ್ಕಕ್ಕೆ ಬಂದ್ಬಿಟ್ಟಿದ್ದಾರೆ ಈ ಜಗತ್ತಿನಲ್ಲಿ, ಈ ಯುಗದಲ್ಲಿ. ಅದು ಒಳ್ಳೇದಲ್ಲ, ಅದರಿಂದ ಸಮಾಧಾನ ಸಿಕ್ಕಲ್ಲ. ಅದಕ್ಕೆ ಒಲಿ ಬೇಕು ಬೇಕು ಅನ್ನೋದು ಬೇಡ, ತಪ್ಪು. ಅತಿಯಾಗಿ ಆಸೆ ಮಾಡೋದು ತಪ್ಪು. ಹಾಗಂತೇಳಿ ತಿರಸ್ಕಾರ ಮಾಡಿ ಬಂದಿದ್ದನ್ನೆಲ್ಲ ಬಿಟ್ಟು ಹೋಗಿ ಕಾಡಲ್ಲಿ ಕುತ್ಕೊಂಡು ಚಳಿಲಿ ನಡುಗಿ ಅದು ಅಗತ್ಯ ಇಲ್ಲ. ಜ್ಞಾನ ಮಾರ್ಗವನ್ನು ಹಿಡಿದು ಶುದ್ಧವಾದ ನೈತಿಕ ಪಥದಲ್ಲಿ ನಡೆದು ಆವಾಗ ನಿನ್ನ ಜೀವನವನ್ನು ಪಾವನ ಮಾಡ್ಕೋ. ಒಲ್ಲೆನೆಂಬುದು ವೈರಾಗ್ಯ, ಒಲಿವೆನೆಂಬುದು ಕಾಯಗುಣ, ಆವ ಪದಾರ್ಥವಾದಡೇನು ತಾನಿದ್ದೆಡೆಗೆ ಬಂದುದ ಲಿಂಗಾರ್ಪಿತವ ಮಾಡಿ ಭೋಗಿಸುವುದೇ ಆಚಾರ. ಕೂಡಲ ಸಂಗನ ಒಲಿಸ ಬಂದ ಪ್ರಸಾದ ಕಾಯವ ಕೆಡಿಸಲಾಗದು. ಇದು ಬಂದಿರೋದು ಪರಮಾತ್ಮನನ್ನು ಒಲಿಸ್ಲಿಕ್ಕೆ. ಅದು ಬಸವಣ್ಣವ್ರು ಹೇಳೋದು. ಪರಮಾತ್ಮನನ್ನು ಒಲಿಸ್ಲಿಕ್ಕೆ ಬಂದಂತಹ ಕೂಡಲ ಸಂಗನ ಒಲಿಸ ಬಂದ ಪ್ರಸಾದ ಕಾಯ ಅಂದ್ರೆ ಒಂದು ವಚನದಲ್ಲಿ ಬಸವಣ್ಣವರು ಹೇಳ್ತಾರೆ, ನೀರ ಬಬ್ಬುಲಿಕೆಗೆ ಕಬ್ಬುನದ ಕಟ್ಟು ಕೊಟ್ಟು ಸುರಕ್ಷಿತ ಮಾಡುವ ಭರವ ನೋಡ. ನೀರ ಮೇಲಿನ ಗುಳ್ಳೆ ಇದು ಅಂತ ಅಂದಂಗೆ ಹೇಳ್ತಾರೆ ಅವರು. ಆದ್ರೆ ಮುಂದುವರೆದು ಹೇಳ್ತಾರೆ, ಇದು ಪರಮಾತ್ಮನ ಒಲಿಸಲಿಕ್ಕೆ ಬಂದಂತಹ ಪ್ರಸಾದ ಕಾಯ, ಅದನ್ನ ಕೆಡಿಸ್ಕೋಬೇಡಿ. ಅತಿಯಾಗಿ ಉಂಡು ಕೆಡಿಸ್ಬಾರ್ದು, ಬಿಟ್ಟು ಬಿಟ್ಟು ಬಿಟ್ಟುನು ಕೆಡಿಸ್ಬಾರ್ದು. ಅದನ್ನ ಆರೋಗ್ಯಪೂರ್ಣವಾಗಿ ಇಟ್ಕೊಂಡು ಸಾಧನೆಯಲ್ಲಿ ತೊಡಗಿಸ್ಬೇಕು, ಪರಮಾತ್ಮನನ್ನ ಕಾಣಬೇಕು, ಪರಮಾತ್ಮನ ಒಲಿಸ್ಬೇಕು. ಈ ವಚನ ನೋಡಿ ಅಥವಾ ಇಂಥ ಕೆಲವು ವಚನಗಳನ್ನ ಓದಿ ಮತ್ ನೀವು ಉಪವಾಸ ಮಾಡಿಸ್ತೀರಲ್ಲ ಅಂತ ಕೆಲವರು ಕೇಳ್ತಾರೆ. ಹೌದು, ನಮ್ಮ ಉಪವಾಸ ಏನಿದೆ ಅದು ದೇಹ ದಂಡನೆ ಅಲ್ಲ, ದೇಹ ಶೋಧನೆ, ದೇಹ ಶುಚಿ, ದೇಹವನ್ನು ಶುಚಿ ಮಾಡ್ತಕ್ಕಂತಹ ಒಂದು ಕ್ರಮವನ್ನ ಕಂಡಿಡ್ದಿದ್ದೀನಿ. ಅದಕ್ಕೆ ನಿಮ್ಗೂ ಅದನ್ನ ಸ್ವಲ್ಪ ತಿಳಿಸ್ಕೊಡ್ತಾ ಕೊಡ್ತಾ ಇಲ್ಲಿ ಜ್ಯೂಸ್, ಹೊಟ್ಟೆ ತುಂಬ ಜ್ಯೂಸ್ ಕುಡಿದು ಸ್ಪೆರುಲಿನ ಮಾತ್ರೆ ತಗೊಂಡಾಗ ಅದು ದಂಡನೆ ಆಗೋದಿಲ್ಲ, ದೇಹ ಶುದ್ಧಿ ಆಗತ್ತೆ. ದೇಹ ಶುದ್ಧಿ ಆಗೋದ್ರಿಂದ ಕಾಯಿಲೆ ಹುಷಾರಾಗುತ್ತೆ. ಇಲ್ಲಿ ಕಾಯಿಲೆ ಹೊಸದಾಗ ನಾವೇನು ಹುಷಾರ್ ಮಾಡಕ್ಕ ಒಂದೊಂದು ಕಾಯಿಲೆಗೆ ಒಂದೊಂದು ಔಷಧಿ ಕೊಡ್ಬೇಕಾಗಿಲ್ಲ. ಹೊಟ್ಟೆಯನ್ನ ಚೆನ್ನಾಗಿ ಮಾಡ್ಕೊಳ್ಳಿ, ಸಣ್ಣ ಕರಳು ದೊಡ್ಡ ಕರಳು ಎಲ್ಲವನ್ನೂ ಸ್ವಚ್ಛವಾಗಿ ಇಟ್ಕೊಂಡ್ಬಿಡಿ. ಪಿತ್ತಜನಕಾಂಗ ತಾನೇ ಚೆನ್ನಾಗ್ ಆಗ್ಬಿಡುತ್ತೆ, ಮೇದೋಜೀರಕ ಗ್ರಂಥಿಗಳು ತಾನೇ ಚೆನ್ನಾಗ್ ಆಗ್ಬಿಡ್ತಾವೆ.
ಮುಂದೆ ರೋಗ ನಿರೋಧಕ ಶಕ್ತಿ ಹೆಚ್ಚಾಗುತ್ತೆ, ಶರೀರಕ್ಕೆ ರೋಗವನ್ನ ನಿರೋಧಿಸುವ ಶಕ್ತಿ ಬರ್ತದೆ. ಕಸ ತುಂಬಿರೋದ್ರಿಂದ ಇವಾಗ ರೋಗಗಳು ಜಾಸ್ತಿ. ಕಸವನ್ನು ತೆಗೀರಿ, ಶರೀರ ರೋಗ ನಿರೋಗಿ ಆಗೇ ಆಗುತ್ತೆ, ಆರೋಗ್ಯ ಪ್ರಾಪ್ತಿ ಆಗೇ ಆಗುತ್ತೆ. ಆದ್ರಿಂದ ನಾವು ಶರೀರವನ್ನು ಚೆನ್ನಾಗಿಟ್ಕೊಳ್ಬೇಕು. ಅದು ಇದು ಉಪವಾಸ ಅನ್ನುವಂಥದ್ದು ಇದು ದೇವರ ಹೆಸರಿನಲ್ಲೋ ಅಥವಾ ಮತ್ಯಾವುದೋ ಕಾರಣಕ್ಕೋ ಮಕ್ಕಳು ಬೇಕು ಅಂತನೋ ವ್ರತ ಮಾಡಬೇಕು ಅಂತನೋ ದೇಹವನ್ನು ದಂಡಿಸಿರೋದಲ್ಲ. ಮಕ್ಕಳು ಆಗಿದ್ದಾರೆ, ಅದೇ ವಿಶೇಷ. ಒಂದು ನಮಗೆ ಈಗ ಒಂದು 3-4 ವರ್ಷದಲ್ಲೇನೆ ನಮ್ ಗಮನದಲ್ಲಿರೋ ಪ್ರಕಾರನೇ, ಕೆಲವರು ಇನ್ನೂ ಭೇಟಿ ಆಗಿರಲ್ಲ, ಹೇಳಿರಲ್ಲ, ನಮಗ್ ಗೊತ್ತಾಗಿರೋ ತರನೇ ಒಂದು 7-8 ಜನರಿಗೆ ಮಕ್ಕಳಾಗಿದೆ 4 ವರ್ಷದಲ್ಲಿ. ಅಂದ್ರೆ ಅವ್ರು ಬೇರೆ ಬೇರೆ ತೊಂದರೆಗಳಿಗೆ ಉಪವಾಸ ಮಾಡಿದಾರೆ. ಅವರು ಮಕ್ಕಳಾಗಬೇಕು, ನಾವು ಮೊದಲು ಮಕ್ಕಳ ಚಿಂತೆ ಬಿಡಿಸ್ಬಿಡ್ತೀವಿ. ಆಗ್ಲಿ ಬಿಡ್ಲಿ ಚಿಂತೆ ಮಾಡಕ್ ಹೋಗ್ಬೇಡಿ, ಆದ್ರೆ ದೇವ್ರ ಕೃಪೆ, ಆಗದಿದ್ರೆ ಬಹಳ ಒಳ್ಳೇದು. ಆದ್ರೆ ಒಂದು ಲೇಸು, ಆಗದಿದ್ರೆ 2 ಲೇಸು. ಯಾಕಂದ್ರೆ ವಿಪರೀತ ಜನಸಂಖ್ಯೆ ಆಗಿದೆ. ಹಾಗೆ ಹೇಳಿದಾಗ ಅವರು ಮಾನಸಿಕವಾಗಿ ಸದೃಢ ಆಗ್ತಾರೆ. ಮಾನಸಿಕವಾಗಿ ಸದೃಢ ಆದಾಗ, ನಿಶ್ಚಿಂತ ಆದಾಗ ಅದು ಅನ್ಕೊಂಡಂತಹ ಇಚ್ಛೆ ಈಡೇರ್ಲೂಬಹುದು. ಆದ್ರಿಂದ ಉಪವಾಸದಲ್ಲಿ ಇಂಥದ್ದಾಗಲ್ಲ ಇಂಥದ್ದಾಗತ್ತೆ ಅಂತ ಹೇಳಕ್ಕಾಗಲ್ಲ. ಅದು ಸರ್ವ ರೋಗಗಳಿಗೂ ಶ್ರೇಷ್ಠವಾದ ಮದ್ದು. ಅದಕ್ಕೆ ಆಯುರ್ವೇದ ಹೇಳ್ತು ಲಂಘನಂ ಪರಮೌಷಧಂ. ಈ ರೀತಿ ದೇಹವನ್ನ ದಂಡಿಸೋದು ಬೇಡಿ ಅಂತ ಹೇಳಲ್ಲ ಶರಣರು. ಯಾಕೆ ಅಕ್ಕ ಮಹಾದೇವಿ ಆಗ್ಲಿ, ಅಲ್ಲಮ ಪ್ರಭುಗಳಾಗ್ಲಿ ದೇಹವನ್ನ ದಂಡಿಸಿ ಸಾಧನೆ ಮಾಡಿದ್ದಾರೆ. ಆದರೆ ಅನರ್ಥವಾಗಿ ಏನೋ ಗೊತ್ತಿಲ್ಲದೆ, ಯಾರ ಮಾರ್ಗದರ್ಶನ ಇಲ್ಲದೆ ಸುಮ್ಮನೆ ದೇಹ ದಂಡಿಸಿದ್ರೆ ಅದರಿಂದ ದೇಹಕ್ಕೂ ಹಾನಿ, ಮನಸ್ಸಿಗೂ ಅಹಂಕಾರ. ಆದ್ರಿಂದ ಹಂಗ ಬೇಡಪ್ಪ, ಪರಮಾತ್ಮನ ಒಲಿಸೋದೇ ಗುರಿ ಆಗ್ಲಿ. ಆಮೇಲೆ ಅದ್ ಬಿಟ್ಟಿದ್ದೀನಿ ಇದು ಬಿಟ್ಟಿದ್ದೀನಿ ಎನ್ನುವ ಅಹಮಿಕೆಯಲ್ಲಿ ಇಲ್ಲದೆ ಪ್ರಸಾದ ರೂಪದಲ್ಲಿ ಎಲ್ಲವನ್ನೂ ಸ್ವೀಕರಿಸು. ಏನ್ ಪರಮಾತ್ಮ ಇಚ್ಛೆಯಿಂದ ಬರ್ತದೋ ಅದನ್ನು ಸ್ವೀಕರಿಸಿ ನಿನ್ನ ಶರೀರವನ್ನು ಚೆನ್ನಾಗಿಟ್ಕೊಳ್ಳು ಅಂತ ತಿಳ್ಕೊಂಡು ಬಸವಣ್ಣವ್ರು ಹೇಳ್ತಾರೆ. ಇದಿಷ್ಟು ಇವತ್ತಿನ ಚಿಂತನ. ಸರ್ವರಿಗೂ ಶರಣ ಶರಣ.